ಮಿತ್ರರೇ, ಸಾರಿಗೆ ಕಾರ್ಮಿಕರಿಗೆ ಸಿಗುವ ಸೌಲಭ್ಯಗಳ ಕುರಿತು ಈ ವಿಡಿಯೋ ಇರುತ್ತದೆ. ಕರ್ನಾಟಕ ಕಾರ್ಖಾನೆಗಳ ಅಧಿನಿಯಮದಲ್ಲಿ ಬಸ್ ಘಟಕಗಳು ಬರುತ್ತವೆ. ಕಾರ್ಖಾನೆ ಕಾಯ್ದೆ 100ನೇ ವಿಧಿಯ ಪ್ರಕಾರ ಪ್ರತಿಯೊಂದು ಕಾರ್ಖಾನೆಯ ಕಾರ್ಮಿಕರಿಗೆ ಯೋಗ್ಯವಾದ ವಿಶ್ರಾಂತಿ ಕೊಠಡಿ ಮತ್ತು ಭೋಜನ ಗೃಹ ಇರಬೇಕಾಗುತ್ತದೆ. ಉಪಹಾರ ಗೃಹ ಸೌಲಭ್ಯಗಳ ಕೂಡ ಇರಬೇಕಾಗುತ್ತದೆ. ಆದರೆ ಕೆಲವೊಂದು ಘಟಕಗಳಲ್ಲಿ ಇವೆ, ಕೆಲವೊಂದು ಘಟಕಗಳಲ್ಲಿ ಇಲ್ಲ. ಈ ಸೌಲಭ್ಯವನ್ನು ಎಲ್ಲ ಘಟಕಗಳಿಗೆ ವಿಸ್ತರಿಸುವ ಪ್ರಮೇಯ ಮ್ಯಾನೇಜ್ಮೆಂಟಿಗೆ ಇರುತ್ತದೆ. 30 ಜನಕ್ಕಿಂತಲೂ ಹೆಚ್ಚು ಮಹಿಳೆ ಇದ್ದಲ್ಲಿ ಅಂಥ ಮಹಿಳೆಗೆ ಚಿಕ್ಕ ಮಕ್ಕಳ ಉಪಯೋಗ ಅವರ ಪೋಷಣೆಗಾಗಿ, ಪಾಲನೆ ಪೋಷಣೆಗಾಗಿ ಸೂಕ್ತವಾದ ಕೊಠಡಿಯನ್ನು ಮತ್ತು ಸಾಕಷ್ಟು ಬೆಳಕು ಇರುವ ಮತ್ತು ವಿಸ್ತಾರವಿರುವ ಕೊಠಡಿ ಒದಗಿಸಬೇಕಾಗುತ್ತದೆ. ಮಗುವಿನ ಹಾಲು ಉಣಿಸಲಿಕ್ಕೆ ಅರ್ಧ ತಾಸು ಕರ್ತವ್ಯದಲ್ಲಿ ಬಿಡುವು ವೇಳೆ ನೀಡತಕ್ಕದ್ದು. ಭಾರತದ ಸಂವಿಧಾನದಲ್ಲಿ 39ನೇ ವಿಧಿಯಲ್ಲಿ ಸಮಾನ ವೇತನ ನೀಡುವುದು ಕರ್ತವ್ಯವಾಗಿರುತ್ತದೆ. 40ನೇ ವಿಧಿಯಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಕೆಲಸ ಮಾಡುವ ಶಿಕ್ಷಣ ಪಡೆಯುವ ಇರುತ್ತದೆ. ಆದರೆ ಶಿಕ್ಷಣ ಪಡೆಯುವ ಸಂದರ್ಭದಲ್ಲಿ ಕರ್ತವ್ಯಕ್ಕೆ ಅಡ್ಡಿಯಾಗಬಾರದು. ಸಂಸ್ಥೆಯಲ್ಲಿ ಶಿಕ್ಷಣ ಪಡೆಯುವ ಸುತ್ತಲೂ ಇದ್ದು ಶಿಕ್ಷಣ ಪಡೆಯಲು ಇಲಾಖೆಯ ಪೂರ್ವಾನುಮತಿ ಪಡೆಯಬೇಕಾಗುತ್ತದೆ. 42ನೇ ವಿಧಿಯಲ್ಲಿ ಪ್ರಸೂತಿ ಪ್ರಯೋಜನ ದೊರೆಯುತ್ತದೆ. ಮಗು ಪೋಷಣೆ ಭತ್ಯೆ, ರಜೆ, ಮಾಸಿಕ ಭತ್ಯೆ ಹರಿರುತ್ತಾರೆ. ಇದು 2 ಮಕ್ಕಳಕ್ಕೆ ಸೀಮಿತವಾಗುತ್ತದೆ. ಭವಿಷ್ಯ ನಿಧಿ ಯೋಜನೆಯಲ್ಲಿ ಭವಿಷ್ಯ ನಿಧಿ ತೆಗೆದುಕೊಳ್ಳುವ ಸೌಲಭ್ಯವಿರುತ್ತದೆ. 1948ರ ಕಾರ್ಖಾನೆ ಕಾಯ್ದೆ ಅನ್ವಯ ನೌಕರರಿಗೆ ಸಂಸ್ಥೆಯ ವಂತಿಕೆ ಕಡಿತಗೊಳಿಸಿ ಭವಿಷ್ಯ ನಿಧಿಯನ್ನು ನೀಡಲಾಗುತ್ತದೆ. ವಂತಿಕೆಯನ್ನು ವೇತನದಲ್ಲಿ ಕಡಿತಗೊಳಿಸಿ ಭವಿಷ್ಯ ನಿಧಿ ನ್ಯಾಸಮಂಡಳಿಗೆ ಕಳಿಸಲಾಗುತ್ತದೆ. ಮತ್ತು DRBF ಮರಣವ ನಿವೃತ್ತಿ ಯೋಜನೆ ಸಂಸ್ಥೆಯಲ್ಲಿ ಜಾರಿಗೆ ಇರುತ್ತದೆ. ಕಾರ್ಮಿಕರು ತನ್ನ ವೇತನದಿಂದ ಸ್ವಲ್ಪ ಹಣ ಈ ವಂತಿಕೆಗೆ ನೀಡಬೇಕಾಗುತ್ತದೆ. ಸೇವೆಯಲ್ಲಿ ಮರಣ ಹೊಂದಿದರೆ ಪೂರ್ತಿ DRBF ಹಣವನ್ನು ನೀಡಲಾಗುತ್ತದೆ. ಇಲ್ಲವಾದರೆ 60 ವರ್ಷಗಳ ಬಳಿಕ ಅವನ ವಂತಿಕೆ ಮತ್ತು ಬಡ್ಡಿಯೊಂದಿಗೆ ಮರಳಿಸಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.
ಸ್ವಯಂ ಭವಿಷ್ಯ ನಿಧಿ ಯೋಜನೆ ಜಾರಿಯಲ್ಲಿದೆ. ಈ ಯೋಜನೆಯಲ್ಲಿ ತನಗೆ ಇಷ್ಟ ಬಂದರೆ ಹಣವನ್ನು ಉಳಿತಾಯ ಮಾಡಬಹುದು. ಇದಕ್ಕೆ ಬಡ್ಡಿಯೂ ಚೆನ್ನಾಗಿರುವುದರಿಂದ ಹಣ ಉಳಿತಾಯ ಮಾಡಲಿಕ್ಕೆ ಇದು ಬಹಳಷ್ಟು ಚೆನ್ನಾಗಿರುವಂಥ ಒಂದು ಯೋಜನೆ. ಪ್ರತಿ ವರ್ಷ ನಿಗದಿತ ದಿನಾಂಕಕ್ಕೆ ಹೆಚ್ಚಿಸುವುದಾಗಿರುತ್ತದೆ ವಂತಿಕೆಯನ್ನ ಮತ್ತು ಕನಿಷ್ಠ 5 ವರ್ಷ ನಂತರ ಭಾಗಶಃ ಅಥವಾ ಪೂರ್ಣ ನಿಧಿಯನ್ನು ಪಡೆಯಬಹುದಾಗಿದೆ. ಉಪಧನ ಕಾಯ್ದೆ 1992ರ ಅನ್ವಯ ನೌಕರರು, ಅಧಿಕಾರಿಗಳು ಸೇವೆಯಲ್ಲಿ ಸೇವೆ ಮಾಡಿದ್ದಕ್ಕೆ ಉಪಧನ ಕಾಯ್ದೆ ಅನ್ವಯ ಉಪಧನ ಹಣ ಪಡೆಯಲು ಅರ್ಹರಿರುತ್ತಾರೆ. ಗ್ರಾಚ್ಯುಟಿ ಆಕ್ಟ್ ಅಥವಾ ರೆಗ್ಯುಲೇಷನ್ ಕಾಯ್ದೆಗಳಲ್ಲಿ ಅತಿ ಹೆಚ್ಚು ಉಪದಾನವನ್ನು ಕಾರ್ಮಿಕನಿಗೆ ನೀಡಲಾಗುತ್ತದೆ. ಅಧಿಕಾರಿ ನೌಕರರು ನಿವೃತ್ತಿ ಹೊಂದಿದ್ದಲ್ಲಿ ಸಂಸ್ಥೆಯು ವಿಳಂಬ ಮಾಡಿದರೆ ಗ್ರಾಚ್ಯುಟಿ ಆಕ್ಟ್ ಪ್ರಕಾರ ಈತ 10ರಷ್ಟು ಬಡ್ಡಿಯನ್ನು ಪಡೆಯಬಹುದಾಗಿದೆ. ಒಂದು ವೇಳೆ ಸೇವಾವಧಿಯಲ್ಲಿ ಮೃತಪಟ್ಟರೆ ಆತನ ಸೇವಾವಧಿಗೆ ಪೂರ್ಣ ಅವಧಿಗೆ ಲೆಕ್ಕ ಹಾಕಲಾಗುತ್ತದೆ. ಅಂದರೆ ಅವನ ಸರ್ವಿಸ್ ವರೆಗೆ ಗ್ರಾಚ್ಯುಟಿ ಬರುತ್ತದೆ. ವೈದ್ಯಕೀಯ ಸೌಲಭ್ಯ ಕುರಿತು ಸಂಸ್ಥೆಯಲ್ಲಿ ಅಧಿಕಾರಿ ಮತ್ತು ಕಾರ್ಮಿಕರಿಗೆ ವೈದ್ಯಕೀಯ ಚಿಕಿತ್ಸೆ ಮರುಪಾವತಿ ಸೌಲಭ್ಯ ಒದಗಿಸಲಾಗಿದೆ. ಸರ್ಕಾರಿ ಮತ್ತು ಸಂಸ್ಥೆಯ ಮಾನ್ಯತೆ ಪಡೆದ ಆಸ್ಪತ್ರೆಯಲ್ಲಿ ನೌಕರರು ಮತ್ತು ಅವರ ಕುಟುಂಬದವರಿಗೆ ಚಿಕಿತ್ಸೆ ಪಡೆಯಬಹುದಾಗಿದೆ. ತಂದೆ, ತಾಯಿ, ಪತ್ನಿ, ಮಕ್ಕಳು ಮಾತ್ರ 25 ಮೀರುವಂತಿಲ್ಲ. ಕರ್ನಾಟಕದ CGS ದರಗಳ ಆಧಾರದ ಮೇಲೆ ದರ ಆಕರ್ಷಿಸಲಾಗುತ್ತದೆ. ಇದೇ ವರ್ಷ 6/1/2025ರಿಂದ KSRTCಯಲ್ಲಿ ಮಾತ್ರ ನಗದು ಕ್ಯಾಶ್ಲೆಸ್ ಬೆನಿಫಿಟ್ ಮುಖಾಂತರ ಚಿಕಿತ್ಸೆ ಪಡೆಯಬಹುದಾಗಿದೆ. ಇದೊಂದು ಉತ್ತಮ ಯೋಜನೆ ಆಗಿದೆ, ಆರೋಗ್ಯ ಯೋಜನೆ. ಇದಕ್ಕೆ ನೌಕರರು ಪ್ರತಿ ತಿಂಗಳು 650 ಮಾಸಿಕವಾಗಿ ಹಣವನ್ನು ನೀಡಬೇಕಾಗುತ್ತದೆ. ಅದನ್ನು ಅವರ ವೇತನದಲ್ಲಿ ಕಡಿತಗೊಳಿಸಲಾಗುತ್ತದೆ. ಗಂಭೀರ ಮತ್ತು ಹಗುರ ಕಾಯಿಲೆಗಳಿಗೆ ಮತ್ತು ಇದರ ಚಿಕಿತ್ಸೆಯ ಗಾಗಿ ಮುಂಗಡ ಹಣವನ್ನು ಇಲಾಖೆಯು ನೀಡುತ್ತದೆ. MD ಅವರು 2,50,000 ಮಿತಿ ಇದೆ. ಮುಖ್ಯ ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿಗೆ 1 ಲಕ್ಷ ರೂಪಾಯಿ, ಡಿವಿಷನಲ್ ಕಂಟ್ರೋಲರ್ ಮತ್ತು ವರ್ಕ್ಸ್ ಮ್ಯಾನೇಜರ್ ರವರಿಗೆ 10,000ರವರೆಗೆ ಅಧಿಕಾರವಿರುತ್ತದೆ. ಮತ್ತು ಹಗುರವಾದ ಕಾಯಿಲೆಗಳಿಗೆ ಡಿವಿಷನಲ್ ಕಂಟ್ರೋಲ್ ಮತ್ತು ವರ್ಕ್ಸ್ ಮ್ಯಾನೇಜರ್ ಅವರಿಗೆ 5,000 ಮುಂಗಡ ನೀಡಲು ಅಧಿಕಾರವಿರುತ್ತದೆ. ಪ್ರತಿ ತಿಂಗಳು ಉತ್ಪಾದನಾ ಕುಂದುಕೊರತೆ ಸಭೆ ನಡೆಸಿ ಕಾರ್ಮಿಕರ ಸಮಸ್ಯೆಗಳನ್ನು ಬಗೆಹರಿಸಲಾಗುತ್ತದೆ. ಈಗ ಆನ್ಲೈನ್ ಮುಖಾಂತರ ಕೂಡ ಕಾರ್ಮಿಕರು ಕುಂದುಕೊರತೆಗಳನ್ನು ದಾಖಲಿಸಬಹುದಾಗಿದೆ. ಕಾರ್ಮಿಕ ನಷ್ಟ ಪರಿಹಾರ ಕಾಯ್ದೆ ಅಡಿಯಲ್ಲಿ ಕರ್ತವ್ಯ ಅವಧಿಯಲ್ಲಿ ಅಪಘಾತಗೊಂಡು ಮರಣ ಹೊಂದಿದರೆ ಪರಿಹಾರಧನ ಪಡೆಯಲು ಅರ್ಹರು. ಅವಲಂಬಿತರು ಅರ್ಹ ಇರುತ್ತಾರೆ ಹಾಗೂ ಸಂಸ್ಥೆ ಕರ್ತವ್ಯ ನಿಮಿತ್ತದಲ್ಲಿ ಅಪಘಾತಗೊಂಡು ಮೃತಪಟ್ಟರೆ 50 ಲಕ್ಷದಿಂದ ಈಗ 1 ಕೋಟಿ ನೀಡಲಾಗುತ್ತದೆ. ಇದು ಸಂತೋಷಕರ ವಿಷಯವಾಗಿದೆ. ಮೆದ್ದ ವ್ಯಸನಿ ಕೇಂದ್ರದಲ್ಲಿ ಪಾನ ವ್ಯಸನಿಗಳಿಗೆ ಚಿಕಿತ್ಸಾ ಮತ್ತು ರಜಾ ಮಂಜೂರಾತಿ ಇರುತ್ತದೆ ಮತ್ತು ವೈದ್ಯಕೀಯ ಮುಂಗಡಗಳನ್ನು ನೀಡಲಾಗುತ್ತದೆ. ತಾಂತ್ರಿಕ ಸಿಬ್ಬಂದಿಗೆ ಸುರಕ್ಷತಾ ಸಾಮಾನುಗಳಾದ gloves, mask, goggle, shoe, gum ಬೂಟ್ಗಳನ್ನು ನೀಡಲಾಗುತ್ತದೆ. ಪೇಂಟರ್, ವೆಲ್ಡರ್ ಕಾರ್ಮಿಕರಿಗೆ ಹಾಲಿನ ಸೌಲಭ್ಯ ಒದಗಿಸಲಾಗುತ್ತದೆ. ಅಂಗವಿಕಲ ನೌಕರರಿಗೆ ಪ್ರಯಾಣ ಭತ್ತ ಸೌಲಭ್ಯವಿರುತ್ತದೆ. ಸಂತಾನ ಶಕ್ತಿಹರಣ ಶಸ್ತ್ರಚಿಕಿತ್ಸೆಗೆ ನೌಕರರಿಗೆ 7 ದಿನ ವಿಶೇಷ ರಜೆ ಮಂಜೂರು ಮಾಡುತ್ತಾರೆ. ಮಾನಸಿಕ ಮತ್ತು ವಿವಿಧ ಅಂಗವಿಕಲ ಕಾಯಿಲೆಗೆ ಒಳಗಾದ ಮಕ್ಕಳ ಪೋಷಣೆಗೆ, ಶಿಶು ಪೋಷಣೆಗೆ ಮಹಿಳಾ ನೌಕರರಿಗೆ ರಜೆಯನ್ನು ನೀಡಲಾಗುತ್ತದೆ. ಅಂಗವಿಕಲ ಮಕ್ಕಳ ಶಿಕ್ಷಣಕ್ಕಾಗಿ ಮಾಸಿಕವಾಗಿ 500 ರೂಪಾಯಿಗಳನ್ನು ನೀಡಲಾಗುತ್ತದೆ. ಶೈಕ್ಷಣಿಕ ನಗದು ಪುರಸ್ಕಾರ ಮಕ್ಕಳು, ನೌಕರರ ಮತ್ತು ಅಧಿಕಾರಿ ಮಕ್ಕಳು SSLC, PUC ಪದವಿಗಳಲ್ಲಿ ಹೆಚ್ಚಿಗೆ ಅಂಕ ಗಳಿಸಿದವರಿಗೆ ಪ್ರೋತ್ಸಾಹಧನ ನೀಡಲಾಗುತ್ತದೆ. ಮತ್ತು ಪ್ರಾದೇಶಿಕ ತರಬೇತಿ ಕೇಂದ್ರ ಇದ್ದು, ಕೇಂದ್ರದಲ್ಲಿ ಸಾರಿಗೆ ಸಿಬ್ಬಂದಿಯನ್ನು ತರಬೇತಿ ನೀಡಲಾಗುತ್ತದೆ. ಮತ್ತು ಇಂಜಿನಿಯರಿಂಗ್ ಮತ್ತು ಡಿಪ್ಲೊಮಾ ಇದ್ದವರಿಗೂ ಕೂಡ ವಿಶೇಷ ಭತ್ಯೆಯನ್ನು ಸಹ ನೀಡಲಾಗುತ್ತದೆ. ಕಾರ್ಮಿಕರಿಗೆ 15 CL, 11 ದಿನ ಕರ್ತವ್ಯ ನಿರ್ವಹಿಸಿದರೆ ಒಂದು ಗಳಿಕೆ ರಜೆ, ಅರ್ನ್ಡ್ ಲೀವ್, 20 ಅರ್ಧ ಪರಿವರ್ತಿತ ರಜೆ ಇರುತ್ತದೆ CML. ಗಳಿಕೆ ರಜೆ 15 ರಜೆ ನಗದೀಕರಣ ಸೌಲಭ್ಯ ಪ್ರತಿ ವರ್ಷ ಮಾಡಬಹುದಾಗಿದೆ. ಎರಡು ಮಕ್ಕಳಕ್ಕಿಂತ ಕಡಿಮೆ ಇದ್ದಲ್ಲಿ ವಿಶೇಷ ಇನ್ಕ್ರಿಮೆಂಟ್ ಸೌಲಭ್ಯ ಇರುತ್ತದೆ. ಧನ್ಯವಾದಗಳು. ನನ್ನ ಈ ವಿಷಯಾತ್ಮಕ ವಿಡಿಯೋಗಳಿಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗಿರಿ. Thank you for watching my video.